ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಇನ್ನೂ ಎರಡೂವರೆ ವರ್ಷ ಬಾಕಿ ಇದೆ. ಅಷ್ಟರೊಳಗೆ ತಮ್ಮದೇ ನಾಯಕತ್ವ ಕಟ್ಟಿ ರಾಜ್ಯದಲ್ಲಿ ಹಿಂದೂ ಪರ ಸರ್ಕಾರ ತರಲು ಬಿಜೆಪಿಯಿಂದ ಉಚ್ಚಾಟನೆಗೊಂಡ ಶಾಸಕ basangouda patil yatnal ಪ್ರಯತ್ನ ಮಾಡ್ತಿದ್ದಾರೆ. yatnal ಈಗಾಗಲೇ ರಾಜ್ಯ ಪ್ರವಾಸ ಮಾಡ್ತಿದ್ದು ದೊಡ್ಡ ಮಟ್ಟದ ಬೆಂಬಲವೇ ಸಿಗ್ತಿದೆ. ಇದನ್ನೇ ಬಂಡವಾಳ ಮಾಡಿಕೊಂಡು ದೊಡ್ಡ ನಾಯಕನಾಗುವ ವಿಶ್ವಾಸದಲ್ಲಿದ್ದಾರೆ. ಒಂದು ರೀತಿ ಸರ್ಕಾರ ಏನೇ ಮಾಡಿದ್ರೂ ಟೀಕಿಸೋ ವಿರೋಧ ಪಕ್ಷ ಬಿಜೆಪಿಗಿಂತ yatnal ಒಬ್ಬರೇ ಏಕಾಂಗಿಯಾಗಿ ವಿರೋಧ ಪಕ್ಷದ ನಾಯಕನಾಗಿ ಸರ್ಕಾರಕ್ಕೆ ಹೋದಲ್ಲಿ ಬಂದಲ್ಲೆಲ್ಲ ಕ್ಲಾಸ್ ತೆಗೆದುಕೊಳ್ತಿದ್ದಾರೆ. ಇದೀಗ ರಾಜ್ಯದಲ್ಲಿ ಆರ್ ಎಸ್ ಎಸ್ ಚಟುವಟಿಕೆಗಳು ಬ್ಯಾನ್ ಆಗೋ ಚರ್ಚೆ ಶುರುವಾಗಿದ್ದು, ಸರ್ಕಾರ ಹಾಗೂ ಪ್ರಿಯಾಂಕ್ ಖರ್ಗೆಗೆ yatnal ಜಾಡಿಸಿದ್ದಾರೆ. ನೀವೆಲ್ಲ ತಾಲಿಬಾನ್ ಬಚ್ಚಗಳು, ನಿಮಗೆ ಮದರಾಸಗಳನ್ನು ಮುಟ್ಟೋ ತಾಕತ್ತಿಲ್ಲ, ನಾನು ಅಧಿಕಾರಕ್ಕೆ ಬಂದಾಗ ಮಸೀದಿ ಒಡೆಯುತ್ತೇನೆ ಅಂದಿದ್ದಾರೆ. ಅಷ್ಟೇ ಅಲ್ಲದೆ ಬಿಜೆಪಿಗೆ ಬರೋ ಬಗ್ಗೆಯೂ ಮಾತಾಡಿದ್ದು, ಯಡಿಯೂರಪ್ಪ ಕುಟುಂಬ ಇಲ್ಲದಿದ್ರೆ ಮಾತ್ರ ನಾನು ಬಿಜೆಪಿಗೆ ಬರ್ತೇನೆ ಅಂತ ಅವರಿಗೇ ಆಫರ್ ಕೊಟ್ಟಿದ್ದಾರೆ. ಹಾಗೂ ಜಾತಿ ಗಣತಿ ಬಗ್ಗೆಯೂ ಮಾತಾಡಿದ್ದು, ಸಿದ್ದರಾಮಯ್ಯ ಎಲ್ಲರನ್ನೂ ಒಡೆಯುತ್ತಿದ್ದಾರೆ, ಇದಕ್ಕೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಜನರಿಂದಲೇ ಉತ್ತರ ಸಿಗುತ್ತೆ ಅಂತ ಫುಲ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ.
ಪ್ರಿಯಾಂಕಾ ಪ್ರಿಯಾಂಕಾ ಖರ್ಗೆಗೆ ತಾಕತ್ತು ದಮ್ಮಿದ್ರೆ ಕರ್ನಾಟಕದಲ್ಲಿ ಅಕ್ರಮವಾಗಿ ಕಟ್ಕೊಂಡಂತ ಮಸೂದೆ ಮದ್ರಸಾಗಳೇನದಾವು ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಏನು ನಮಾಜ್ ಮಾಡ್ತಾ ಇದ್ದಾರೆ, ಮೊದಲು ಅದನ್ನು ಬಂದ್ ಮಾಡ್ತಾರೆ. ನಿಜವಾಗಿ ತಾಕತ್ತು ಜಾತ್ಯತೀತ ಇದ್ರೆ ಕೇವಲ ಒಂದು ಸನಾತನ ಹಿಂದೂ ಧರ್ಮವನ್ನ ಟಾರ್ಗೆಟ್ ಮಾಡಿ ಆರ್ ಎಸ್ ಎಸ್ ಅನ್ನ ಟಾರ್ಗೆಟ್ ಮಾಡಿ ಏನು ಮಾತಾಡ್ತಾ ಇದ್ದಾರೆ, ಅವರ ಒಂದು ಬಾಲಿಸ್ತನ ಹೇಳಿಕೆ ಇಡೀ ರಾಜ್ಯದಲ್ಲಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಯಾವುದೇ ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಿಷೇಧ ಮಾಡಲಿಕ್ಕೆ ಇವರಿಗೆ ಅಧಿಕಾರನೇ ಇಲ್ಲ.
ಒಂದು ಐದು ನಿಮಿಷ. ಆಯ್ತು ಆಯ್ತು.
ಸಾರ್ವಜನಿಕ ಸ್ಥಳದಲ್ಲಿ ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಡೆಸೋದೇನೋ ಒಂದು ಶಾಖೆ, ಶಾಖೆಯಲ್ಲಿ ಏನ್ ಚರ್ಚೆ ಆಗ್ತದೆ? ದೇಶಭಕ್ತಿ, ನಮ್ಮ ದೇಶಕ್ಕಾಗಿ ಮೊಳಕೆಟ್ಟು ಪ್ರಾಣ ಕೊಟ್ಟಂತ ರಾಷ್ಟ್ರ ನಾಯಕರನ್ನ ಮತ್ತು ಸನಾತನ ಹಿಂದೂ ಧರ್ಮ ಅಖಂಡ ಭಾರತದಲ್ಲಿರುವಂತ ನಮ್ಮ ರಾಜ ಮಹಾರಾಜರು, ಅದು ಶಿವಾಜಿ ಮಹಾರಾಜರು ಇರ್ಬೋದು, ಮಹಾರಾಣಾ ಪ್ರತಾಪ್ ಇರ್ಬೋದು, ಪೃಥ್ವಿರಾಜ್ ಚೌಹಾಣ್ ಇರ್ಬೋದು, ಒನಕೆ ಓಬವ್ವ ಇರ್ಬೋದು, ಮದಕರಿ ನಾಯಕ್ ಇರ್ಬೋದು, ವೀರಾಣಿ ಕಿತ್ತೂರು ಚೆನ್ನಮ್ಮ ಇರ್ಬೋದು, ಸಂಗೊಳ್ಳಿ ಇಂಥ ಶಿಕ್ಷಣ ಕೊಡೋದೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಉದ್ದೇಶ. ಆದರೆ ತಾಲಿಬಾನಿಗಳು ಅವರೇ ತಾಲಿಬಾನಿಗಳ ಭಕ್ಷ್ಯಗಳು ಇವರೆಲ್ಲ. ಬಿ ಕೆ ಹರಿಪ್ರಸಾದ್, ಸಿದ್ದರಾಮಯ್ಯ, ಪ್ರಿಯಾಂಕಾ ಖರ್ಗೆ ತಾಲಿಬಾನದ ಪರವಾಗಿ ಮಾತಾಡುವಂತ ಚೇಲಾಗಳು. ಆರ್ ಎಸ್ ಎಸ್ಗೆ ತಾಲಿಬಾನ್ ಅನ್ನುವಂಥದ್ದು, ಆರ್ ಎಸ್ ಎಸ್ ಬಗ್ಗೆ ಅಸಹ್ಯಕಾರಿ ಮಾತಾಡೋದು ನಿಮ್ಮ ತಾಕತ್ತಿದ್ರೆ, ಡಿ ಕೆ ಶಿವಕುಮಾರ್ ತಾಕತ್ತಿದ್ರೆ, ಮೊನ್ನೆ ಆರ್ ಎಸ್ ಎಸ್ ಟೋಪಿಯನ್ನ ಏ ಟೋಪಿ ಕರಿ ಟೋಪಿ ಬಾ, ನಿನಗ್ ತಾಕತ್ತಿದ್ರೆ ಜಮೀರ್ ಅಹ್ಮದ್ಗೆ ಏ ಜಾಲಿ ಟೋಪಿ ಬಾ ಅನ್ನುವಂಥ ತಾಕತ್ತಿದೆ ಡಿ ಕೆ ಶಿವಕುಮಾರ್.
ಜನ ನಿಮ್ಗೆ ನೋಡ್ತಾ ಇದ್ದಾರೆ. ಇವತ್ತು ನೋಡಿ, ಮೊನ್ನೆ ನಾಲ್ಕುನೂರು ಮುಸ್ಲಿಮರಿಗೆ ಪಿ ಎಸ್ ಐ ಒಂದು ಟ್ರೈನಿಂಗ್ ಸರ್ಕಾರದಿಂದ ಎಷ್ಟು ನಾಲ್ಕುನೂರಕ್ಕಿಂತ ಅಧಿಕವಾಗಿ ಪಿ ಎಸ್ ಐಗಳ ಟ್ರೈನಿಂಗ್ ಕೊಡ್ತಾರಂದ್ರೆ ಈ ಜಮೀರ್ ಅಹಮದ್ ಖಾನು, ಸಿದ್ದರಾಮಯ್ಯ ಮತ್ತು D G I G P ಕೂಡಿ ಕರ್ನಾಟಕವನ್ನ ಒಂದು ಮುಸ್ಲಿಂ ಒಂದು ರಾಷ್ಟ್ರ ರಾಜ್ಯ ಮಾಡುವಂತ ಯಾವ ರೀತಿ ತಮಿಳ್ ಏನು ಕೇರಳ ಆಗಿದೆ, ಕಾಶ್ಮೀರ ಆಗಿದೆ, ಪಶ್ಚಿಮ ಬಂಗಾಳ ಏನಾಗಿದೆ, ಅದೇ ಮಾದರಿಯಲ್ಲಿ ಸಿದ್ದರಾಮಯ್ಯನವರು ಅತ್ಯಂತ ಹೀನ ಕೆಲಸ ಇವತ್ತು ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ. ಇದಕ್ಕೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಜನ ಉತ್ತರ ಕೊಡ್ತಾರೆ. ಇನ್ನೊಮ್ಮೆ ಏನಾದ್ರೂ ಪ್ರಿಯಾಂಕ್ ಖರ್ಗೆ ಮಾತಾಡಿದ್ರೆ ನಾ ಇಷ್ಟೇ ಹೇಳ್ತೀನಿ, ಪ್ರಿಯಾಂಕ್ ಖರ್ಗೆ, ನೀವು ಅಂಬೇಡ್ಕರ್ ಒಂದು ಇವರಲ್ಲ, ಶಿಷ್ಯರಲ್ಲ, ನೀವೆಲ್ಲ ಸೋನಿಯಾ ಗಾಂಧಿ ಶಿಷ್ಯರು, ನೀವೆಲ್ಲ ನೆಹರು ಮಂತನ್ ಶಿಷ್ಯರು. ನೆಹರು ಈ ದೇಶಕ್ಕೆ ಏನು ಕೊಟ್ಟಿಲ್ಲ. ಈ ದೇಶ ಸ್ವಾತಂತ್ರ್ಯ ಆಗಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರಕಾರ, ಅವ್ರು ಹೇಳಿದ ಪ್ರಕಾರ, ನೇತಾಜಿ ಸುಭಾಷ್ ಚಂದ್ರ ಬೋಸ್ರು, ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್ ಇಂತಹ ನಾಯಕರ ಒಂದು ಭಯಕ್ಕೆ ಬ್ರಿಟಿಷರು ಓಡಿ ಹೋಗಿದ್ದಾರೆ ಹೊರತು ನೆಹರು ಗಾಂಧಿಯಿಂದ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಕೇವಲ ಸತ್ಯಾಗ್ರಹ ಸರ್ಕಾರ ನಿಲ್ಲುವುದರಿಂದ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಇದು ಯಾರು ಹೇಳಿದ್ದು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಪಾರ್ಟಿಷನ್ ಆಫ್ ಪಾಕಿಸ್ತಾನದಲ್ಲಿ ಭಾರತ ಇಬ್ಬಾಗ ಮಾಡುವುದಾದರೆ ಭಾರತದಲ್ಲಿರುವಂತ ಕೊನೆಯ ಮುಸ್ಲಿಂ ಪಾಕಿಸ್ತಾನಕ್ಕೆ ಹೋಗ್ಬೇಕು, ಪಾಕಿಸ್ತಾನದಲ್ಲಿರುವ ಕೊನೆಯ ಹಿಂದೂ ಭಾರತಕ್ಕೆ ಬರಬೇಕು. ಯಾಕೆಂದ್ರೆ ಮುಸ್ಲಿಮರಲ್ಲಿ ಮತ್ತೊಂದು ಧರ್ಮವನ್ನ ಸಹೋದರತ್ವ ಅನ್ನೋಂಥದ್ದು ಅಲ್ಲಿಲ್ಲ. ಅವ್ರು ತಮ್ಮ ಇಸ್ಲಾಂದಲ್ಲಿ ಮತ್ತೊಂದು ಧರ್ಮವನ್ನು ಕೊಲೆ ಮಾಡ್ಬೇಕಂತಿದೆ. ಅದಕ್ಕೆ ಎಲ್ಲಿವರೆಗೆ ಭಾರತದಲ್ಲಿ ಮುಸ್ಲಿಮರು ಇರ್ತಾರೋ, ಎಲ್ಲಿವರೆಗೆ ಭಾರತದಲ್ಲಿ ಇಸ್ಲಾಂ ಇರ್ತದೋ ಅಲ್ಲಿವರೆಗೆ ಭಾರತದಲ್ಲಿ ನೆಮ್ಮದಿ ಇರುವುದಿಲ್ಲ. ಅವ್ರು ಯಾವಾಗಲೂ ಗಲಾಟೆ ಮಾಡ್ಕೋತಿರೋರು. ಇವತ್ತು ನಾಗಮಂಗಲನ ತಗೋರಿ, ಮದ್ದೂರಿನಲ್ಲಿ ಬರೀ ನಾಲ್ಕು ಪರ್ಸೆಂಟ್ ಇದ್ದಾರೆ. ಇವತ್ತಲ್ಲಿ ಗಣಪತಿ ಮೇಲೆ ಮಸೀದಿ ಅಂತ ಕಾಲ ಹಾಕ್ತಾರೆ. ಹಿಂದೂ ದೇವಸ್ಥಾನಗಳಲ್ಲಿ ಎಲ್ಲೂ ಶಸ್ತ್ರಾಸ್ತ್ರ ಸಿಗುವುದಿಲ್ಲ, ಕಲ್ಲಿನ ಒಂದು ಗುಂಪು ಸಿಗುವುದಿಲ್ಲ. ಏನಾದ್ರೂ ಈ ದೇಶದಲ್ಲಿ ಶಸ್ತ್ರಾಸ್ತ್ರ ಎಲ್ಲಾ ಸ್ಪೃಶ್ಯ ಮತ್ತು ಅಸ್ಪೃಶ್ಯ ಸಮಾಜದ ಎಲ್ಲಾ ಪ್ರತಿನಿಧಿಗಳಿದ್ರು ಅಲ್ಲಿ ಸನಾತನ ಧರ್ಮದಲ್ಲಿ ಏನು ಬದಲಾವಣೆ ಮಾಡ್ಬೇಕು ಅಂತ ಚಿಂತನೆ ಆಗ್ತದೆ. ಅಲ್ಲಿ ಅಕ್ಕ ಮಹಾದೇವನಿದ್ರು, ಸಿದ್ದೇಶ್ವರರು ಇದ್ರು, ಹರಳಯ್ಯ, ಎಲ್ಲಾ ಸಮುದಾಯದವರು ಬಯಲಿದ್ರು. ಅಷ್ಟೇ ಚರ್ಚೆ ಆಗ್ತಿತ್ತು. ಅಲ್ಲಿ ಸನಾತನ ಧರ್ಮದ ವಿರುದ್ಧ ಬಸವಣ್ಣವರ ಒಂದು ವಚನದಲ್ಲಿಯೂ ಹಿಂದೂ ಸಮಾಜಕ್ಕೆ ಬೈದಿದ್ದು ಉದಾಹರಣೆ ಇಲ್ಲ. ಈಗ ಕೆಲವೊಂದು ನಕಲಿ ಸ್ವಾಮಿಗಳು ಸಿದ್ದರಾಮಯ್ಯ ಗ್ಯಾಂಗ್ ಇಂಥ ಕೆಲವೊಂದು ಲಘು ಸಾಮಾನು ತಯಾರು ಮಾಡ್ತಾರೆ ನಕ್ಸಲೈಟ್ರು. ಅವ್ರು ಹೇಳ್ತಾರೆ, ಮೊನ್ನೆ ಸರಳ ಏನೋ ಸ- ಮಾಡಿದ್ರಲ್ಲ, ಎಲ್ಲಾ ದೇವ್ರ ಮೂರ್ತಿಗಳನ್ನ ಹೊಳೆಗೆ ಹಾಕಿ ಬೇ ಕೇವಲ ನಮ್ಮ ಕಾ- ಕಾಲಿಗೆ ಪೂಜೆ ಮಾಡಿ ಶ್ರೀ ಮೊದಲು ಏನಂತಿದ್ವಿ ನಾವು ಲಿಂಗಾಯತರು, ಓಂ ಶ್ರೀ ಗುರು ಬಸವಲಿಂಗ ಏನೋ ಅಂತಿದ್ವಿ. ಈ ಏನ ನಕ್ಸಲೈಟ್ ಕಂಪನಿ ಕೂಡಿ ಈಗ ಶ್ರೀ ಗುರು ಬಸ ಓಂ ಅಂದ್ರೆ ಅದು ಹಿಂದೂ ಅಂತ. ಮೊನ್ನೆ ಒಂದು ನಿರ್ಣಯ ಮಾಡ್ಯಾರ ಎಂ ಬಿ ಪಾಟೀಲ್ರು ಲಿಂಗಾಯತ, ಈಶ್ವರ್ ಖಂಡ್ರೆ ವೀರಶೈವ ಲಿಂಗಾಯತ, ನಮ್ಮ ಶ್ಯಾಮ ಏನು ಶ್ಯಾಮ್ ಶಾಮನೂರ್ ಶಿವಶಂಕರಪ್ಪನವರು ವೀರಶೈವ ಲಿಂಗಾಯತ, ಅವ್ರ ಅಷ್ಟೇ ವೀರಶೈವ ಅಟ್ಟೆ. ಯಾರು? ಶ್ಯಾಮನು. ನಮ್ಮ ಖಂಡ್ರೆ ಹೇಳ್ತಾರೆ ವೀರಶೈವ ಲಿಂಗಾಯತ. ಈ ಇವರು ನಮ್ಮ ಎಂ ಬಿ ಪಾಟೀಲ್ರು ಬರೇ ಲಿಂಗಾಯತ, ಅವ್ರ ಧರ್ಮ ಧರ್ಮ ಬೇಕತ್ತವ್ರಿಗೆ. ಆ ಧರ್ಮ ತಗೊಂಡು ಏನ್ ಮಾಡ್ತಾರ ಗೊತ್ತಲ್ಲ. ಆದ್ರೆ ಇವ್ರು ಎಲ್ಲಾರು ಕೂಡಿ ಧರ್ಮ ಒಡೆದು ತಮ್ಮ ತಮ್ಮ ಸಂಸ್ಥೆಗಳನ್ನ ಕಾಪಾಡ್ಲಿಕ್ಕೆ ದೊಡ್ಡ ದೊಡ್ಡ ಮೆಡಿಕಲ್ ಕಾಲೇಜ್ ಕಟ್ಟಾರ, ಸಿಕ್ಕಾಪಟ್ಟೆ ಆಸ್ತಿ ಮಾಡ್ಯಾರ. ಇನ್ನು ಅಂಜಿಕೆ ಹಾಕೋರೇನ, ನಮ್ಮ ಸಂಸ್ಥೆಗೆ ಏನಾದ್ರು ಮಾಡಿದ್ರೆ ಲಿಂಗಾಯತರು ವಿರುದ್ಧ ಬರ್ತಾರೆ, ನಮ್ಮ ಸಂಸ್ಥೆಗೆ ಅನ್ಯಾಯ ಮಾಡಿದ್ರೆ ಬರೀ ಲಿಂಗಾಯತ್ ಕೋಟ ತಗೊಂಡಾರ. ನಾ ಕೇಳ್ತೀನಿ ಶಾಮನೂರ್ ಶಿವಶಂಕರಪ್ಪ ಅವ್ರಿಗೆ, ಎಂ ಬಿ ಪಾಟೀಲ್ಗೆ, ಈಶ್ವರ್ ಖಂಡ್ರೆಗೆ ಮತ್ತು ಕೆಲವೊಂದು ಮಠಾಧೀಶರು ಮೆಡಿಕಲ್ ಕಾಲೇಜ್ ಮಾಡ್ಯಾರ. ಯಾರ ಹೆಸರಲ್ಲಿ ಮಾಡ್ಯಾರ? ಲಿಂಗಾಯತ್ ಖರ್ಚು ಮಾಡ್ಯಾರಲ್ಲ. ನೀವು ಲಿಂಗಾಯತ ಬಡ ಮಕ್ಕಳಿಗೆ ಎಷ್ಟು ಮಂದಿಗೆ ಎಂ ಬಿ ಬಿ ಎಸ್ ಮುಖಟ್ ಕೊಟ್ಟಿರಿ? ಒಂದ್ ಐದು ಮಂದಿಗೆ ಫ್ರೀ ಕೊಟ್ಟಿರ, ಇಂಜಿನಿಯರಿಂಗ್ ದಲ್ಲಿ ಫ್ರೀ ಕೊಟ್ಟಿರಿ, ಎಲ್ಲರಿಗೂ ನೀವು ರೊಕ್ಕ ತಗೋತೀರಿ. ನೀವು ಹೇಳುದು ಲಿಂಗಾಯತರು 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 ಅಂತೇಳಿ. ಅದರಿಂದ ಏನಾಗ್ತದೆ ನೋಡಿ, ಜಾತಿ ಏನು ಹೊಡಿಲಿಕ್ಕೆನೆ ಸಿದ್ದರಾಮಯ್ಯ ಮಾಡಿದಂತ ಆಟ. ನಾವೆಲ್ಲ ಹೋರಾಟ ಮಾಡಿದ್ರಿಂದ ನೋಡಿ, ಲಿಂಗಾಯತ ಕ್ರಿಶ್ಚಿಯನ್ರು, ಒಕ್ಕಲಿಗ ಕ್ರಿಶ್ಚಿಯನ್ರು, ಕುರುಬ ಕ್ರಿಶ್ಚಿಯನ್ರು, ಇದು ಎಲ್ಲ ಜಗತ್ನಾಗ ಅದಾವನ್ರಿ. ಎಲ್ಲ ಎಲ್ಲರೂ ನೋಡ್ರಿ ಹೇಳ್ರಿ ಒಮ್ಮೆ. ಸನಾತನ ಧರ್ಮದಲ್ಲಿ ಇವೆಲ್ಲಾರು ಜಾತಿಗಳು ಯಾವ್ದಾವು? ವೀರಶೈವರು ಅದಾರೆ, ಲಿಂಗಾಯತರು ಅದಾರೆ, ಒಕ್ಕಲಿಗರು ಅದಾರೆ, ದಲಿತರು ಅದಾರೆ, ಅದರಲ್ಲಿ ಎಡ ಅದಾರೆ, ಬಲ ಅದಾರೆ, ಕುರುಬ ಜನಾಂಗದ ಎಲ್ಲಾರು ಇವತ್ತು ರಾಜ್ಯದಲ್ಲಿ ಕೆಲವೊಂದು ಲಿಂಗಾಯತ ಮಠಾಧೀಶರು ಸೋಕಾಲ್ಡ್ ಸಿದ್ದರಾಮಯ್ಯ ಗ್ಯಾಂಗ್ ಬಿಟ್ರೆ ಎಲ್ಲರೂ ಧರ್ಮ ಹಿಂದೂ. ಕೆಳಗೆ ನೀವು ವೀರಶೈವರು ಬರ್ತೀರಿ, ಲಿಂಗಾಯತ ಬರ್ತೀರಿ, ಕುರುಬ ಬರ್ತೀರಿ, ದಲಿತರು ಸಹಿತ ಹಿಂದೂ ಬರ್ಸ್ಲಕ್ಕ. ಆದ್ರೆ ಇದನ್ನೆಲ್ಲ ಹೊಡಿತಾರಂತ ಸಿದ್ದರಾಮಯ್ಯನವ್ರಿಗೆ ಏನು ಒಳ್ಳೇದಾಗೋದಿಲ್ಲ. ಎರಡ್ ಸಾವಿರ ಹದಿನೆಂಟಕ್ಕೆ ಹೆಂಗಾಗಿ ಅವ್ರಿಗೆ ಬುದ್ಧಿ ಕಲ್ಸಿದ್ರು, ಮತ್ತೆ ಎರಡ್ ಸಾವಿರ ಇಪ್ಪತ್ತೆಂಟಕ್ಕೆ ಬುದ್ಧಿ ಕಲ್ಸಿದ್ರು.